ಎಲ್ರಿಗೂ ಸ್ವಾಗತ. ಇವತ್ತು ನಾವು ಭಗವದ್ಗೀತೆ ಮತ್ತೆ ಅದರ ಭಾಷ್ಯದ ಆಧಾರದ ಮೇಲೆ ಮಾತಾಡೋಣ. ಈ ಮೂರು ಗುಣಗಳಿವೆಯಲ್ಲ, ಸತ್ವ, ರಜಸ್ಸು, ತಮಸ್ಸು, ಅವುಗಳ ಬಗ್ಗೆ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ. ಇವು ನಮ್ಮೇಲೆ ಹೇಗೆ ಪ್ರಭಾವ ಬೀರ್ತವೆ, ಆಮೇಲೆ ಆ ಪ್ರಭಾವದಿಂದ ಹೊರಗೆ ಬರೋದು ಹೇಗೆ ಅಂತ ನೋಡೋಣ.
ಹೌದು, ಗೀತೆಯ 14ನೇ ಅಧ್ಯಾಯದಲ್ಲಿ ಇದರ ಬಗ್ಗೆ ಚೆನ್ನಾಗಿ ಹೇಳಿದೆ. 13ನೇ ಅಧ್ಯಾಯದಲ್ಲಿ ಕ್ಷೇತ್ರ ಅಂದ್ರೆ ಈ ದೇಹ, ಮತ್ತೆ ಕ್ಷೇತ್ರಜ್ಞ ಅಂದ್ರೆ ಇದನ್ನ ಅರಿಯೋ ಆತ್ಮ ಇದೆಯಲ್ಲ, ಅವುಗಳ ಸಂಬಂಧದ ಬಗ್ಗೆ ಹೇಳಿದ್ದನ್ನೇ ಇದು ಮುಂದುವರ್ಸುತ್ತೆ. ಈ ಮೂರು ಗುಣಗಳ ಮೂಲಕನೇ ಕ್ಷೇತ್ರ ಕ್ಷೇತ್ರಜ್ಞರ ಒಂದು ಸಂಯೋಗ ಆಗುತ್ತೆ. ಇದು ಈಶ್ವರನ ಅಧೀನದಲ್ಲೇ ನಡೆಯೋದು. ಇದರಿಂದ ಜೀವಿಗಳಿಗೆ ಬಂಧನ ಹೇಗೆ ಆಗುತ್ತೆ ಅಂತ ವಿವರಿಸುತ್ತೆ. ಸುಮ್ನೆ ತಾನಾಗೆ ಆಗೋದಲ್ಲ ಇದು.
ಹಾಗಾದ್ರೆ ಈ ಮೂರು ಗುಣಗಳು ಸತ್ವ, ರಜಸ್ಸು, ತಮಸ್ಸು ಅಂದ್ರೆ ಸರಿಯಾಗಿ ಏನು? ಇವು ಬರೀ ಬಣ್ಣಗಳ?
ಖಂಡಿತ ಅಲ್ಲ. ಭಾಷ್ಯದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಇವು ಪ್ರಕೃತಿಯಿಂದ ಹುಟ್ಟುವ ಮೂಲ ಸ್ವಭಾವಗಳು, ಪ್ರವೃತ್ತಿಗಳು ಅಂತ. ಇವುಗಳನ್ನ ವಿವರಿಸೋಕೆ ಬಳಸೋಕೆ ಪಾರಿಭಾಷಿಕ ಶಬ್ದಗಳಷ್ಟೇ. ಸತ್ವ ಅಂದ್ರೆ ಒಂಥರ ತಿಳಿವು, ಶಾಂತಿ, ಸುಖದ ಕಡೆ ಒಲವು. ರಜಸ್ಸು ಅಂದ್ರೆ ಚಟುವಟಿಕೆ, ಆಸೆ, ಸ್ವಲ್ಪ ತಳಮಳ, ಅದನ್ನ ಪ್ರೇರೇಪಿಸುತ್ತೆ. ಇನ್ನು ತಮಸ್ಸು ಇದೆಯಲ್ಲ, ಅದು ಅಜ್ಞಾನ, ಸೋಮಾರಿತನ, ಆಮೇಲೆ ಭ್ರಮೆ, ಇದಕ್ಕೆಲ್ಲ ಕಾರಣ.
ಇವು ನಮ್ಮನ್ನು ಬಂಧಿಸುತ್ತವೆ ಅಂತ ಹೇಳಿದ್ರಿ. ಆದರೆ ಗೀತೆ ಹೇಳ್ತಲ್ಲ, ಆತ್ಮ ಮೂಲತಃ ಅಲಿಪ್ತ, ಅಂದ್ರೆ ಅದಕ್ಕೆ ಅಂಟಿಕೊಳ್ಳೋದಿಲ್ಲ ಅಂತ. ಹಾಗಿದ್ರೆ ಈ ಬಂಧನ ಹೇಗೆ ಸಾಧ್ಯ?
ಹಾ, ಇದು ಬಹಳ ಮುಖ್ಯವಾದ ಪ್ರಶ್ನೆ ನೋಡಿ. ಭಾಷ್ಯದಲ್ಲಿ ಇವ ಅಂತ ಒಂದು ಪದ ಬಳಸ್ತಾರೆ. ಅಂದ್ರೆ ಎಂಬಂತೆ, ಬಂಧಿಸ್ತವೆ ಅಂತ. ಅದು ನಿಜವಾದ ಬಂಧನ ಅಲ್ಲ. ಆತ್ಮಕ್ಕೆ ಮೂಲದಲ್ಲಿ ಅಂಟಿಲ್ದಿದ್ರೂ ಅದು ಈ ಗುಣಗಳ ಕೆಲಸಗಳ ಜೊತೆ ಹೇಗೆ ಅಂದ್ರೆ ತನ್ನನ್ನೇ ಗುರ್ತಿಸ್ಕೊಳ್ಳುತ್ತೆ. ತಾದಾತ್ಮ್ಯ ಅಂತಾರಲ್ಲ, ಅಥವಾ ಸಂಗ ಅಂದ್ರೆ ದೇಹದ ಮನಸ್ಸಿನ ಸ್ಥಿತಿಗಳನ್ನ ನಾನು, ನನ್ನದು ಅಂತ ಭಾವಿಸ್ಕೊಳ್ಳೋದು. ಅದ್ರಿಂದ ಬಂಧನ ಉಂಟಾಗುತ್ತೆ. ಉದಾಹರಣೆಗೆ ಸತ್ವದಲ್ಲಿ ನಾನು ಸುಖಿ, ನಾನು ಜ್ಞಾನಿ ಅನ್ನೋ ಒಂದಂಟು, ರಜಸ್ಸಿನಲ್ಲಿ ತೀವ್ರವಾದ ಆಸೆ ಅಂದ್ರೆ ತೃಷ್ಣೆ ಮತ್ತೆ ಅಂಟ್ಕೊಳ್ಳುವಿಕೆ ಆಸಂಗ್, ಇದ್ರಿಂದ ಬರೋ ಕರ್ಮದಲ್ಲಿ ಆಸಕ್ತಿ, ತಮಸ್ಸಲ್ಲಿ ಭ್ರಮೆ ಅಂದ್ರೆ ಮೋಹ, ಗಮನ ಕೊಡ್ದಿರೋದು ಅಂದ್ರೆ ಪ್ರಮಾದ, ಆಲಸ್ಯ, ನಿದ್ರೆ, ಇವುಗಳಿಂದ ಬಂಧನ. ಈ ತಾದಾತ್ಮ್ಯ ಇದೆಯಲ್ಲ, ಅದೇ ಬಂಧನದ ಮೂಲ ಕಾರಣ.
ಸರಿ ಸರಿ. ಹಾಗಾದ್ರೆ ನಮ್ಮಲ್ಲಿ ಯಾವ ಗುಣ ಜಾಸ್ತಿ ಇದೆ, ಪ್ರಬಲವಾಗಿದೆ ಅಂತ ಹೇಗೆ ತಿಳ್ಕೊಳ್ಳೋದು? ಏನಾದರೂ ಸೂಚನೆಗಳಿವೆಯಾ?
ಹೌದು ಹೌದು. ಗೀತೆ ಸ್ಪಷ್ಟವಾಗಿ ಸೂಚನೆಗಳನ್ನ ಅಂದ್ರೆ ಲಿಂಗಗಳನ್ನ ಕೊಡುತ್ತೆ. ಯಾವಾಗ ನಮ್ಮ ಎಲ್ಲಾ ಇಂದ್ರಿಯಗಳಲ್ಲಿ ಜ್ಞಾನದ ಬೆಳಕು ಅಂದ್ರೆ ಒಂದು ತಿಳಿವು, ಸ್ಪಷ್ಟತೆ ತುಂಬಿರ್ತೋ ಆಗ ಸತ್ವ ಜಾಸ್ತಿ ಇದೆ ಅಂತ ಅರ್ಥ.
ಯಾವಾಗ ದುರಾಸೆ ಅಂದ್ರೆ ಲೋಭ, ನಿರಂತರ ಏನಾದ್ರೂ ಮಾಡ್ತಾನೇ ಇರೋದು ಅಂದ್ರೆ ಪ್ರವೃತ್ತಿ, ಹೊಸ ಕೆಲ್ಸ ಶುರು ಮಾಡೋ ಹುಮ್ಮಸ್ಸು, ಮನಸ್ಸಿಗೆ ಶಾಂತಿ ಇಲ್ದಿರೋದು, ಅಶಮ ಮತ್ತೆ ತೀವ್ರವಾದ ಆಸೆ, ಸ್ಪೃಹ ಇವೆಲ್ಲ ಹೆಚ್ಚಾಗಿದ್ರೆ ಆಗ ರಜಸ್ಸು ಪ್ರಬಲವಾಗಿದೆ. ಇನ್ನು ತಿಳುವಳಿಕೆ ಕಡಿಮೆ ಇರೋದು ಅಂದ್ರೆ ಅಪ್ರಕಾಶ, ಏನು ಕೆಲ್ಸ ಮಾಡೋಕೆ ಮನಸ್ಸಿಲ್ದಿರೋದು, ಅಪ್ರವೃತ್ತಿ, ಮಾಡ್ಬೇಕಾದ ಕೆಲ್ಸದಲ್ಲಿ ಎಚ್ಚರ ತಪ್ಪೋದು, ಪ್ರಮಾದ ಮತ್ತೆ ತಪ್ಪು ತಿಳುವಳಿಕೆ, ಭ್ರಮೆ ಅಂದ್ರೆ ಮೋಹ, ಇವು ಹೆಚ್ಚಾಗಿದ್ರೆ ತಮಸ್ಸು ಪ್ರಬಲವಾಗಿದೆ ಅಂತ ತಿಳಿಬೇಕು.
ಈ ಗುಣಗಳು ಬರೀ ನಮ್ಮ ಈ ಜೀವನದ ಮೇಲೆ ಮಾತ್ರನಾ ಪ್ರಭಾವ ಬೀರೋದು, ಅಥವಾ ಮುಂದಿನ ಜನ್ಮದ ಮೇಲೂ ಇದರ ಎಫೆಕ್ಟ್ ಇರುತ್ತಾ?
ಖಂಡಿತ ಇರುತ್ತೆ. ಗೀತೆಯ ಪ್ರಕಾರ ನಾವು ಸಾಯೋ ಸಮಯದಲ್ಲಿ ಯಾವ ಗುಣ ನಮ್ಮಲ್ಲಿ ಮುಖ್ಯವಾಗಿರುತ್ತೋ ಅದು ನಮ್ಮ ಮುಂದಿನ ಗತಿಯನ್ನ ನಿರ್ಧಾರ ಮಾಡುತ್ತೆ. ಸತ್ವ ಜಾಸ್ತಿ ಇದ್ದಾಗ ಸತ್ರೆ ಒಳ್ಳೆ ಲೋಕಗಳು, ಜ್ಞಾನಿಗಳ ಲೋಕಗಳು ಸಿಗುತ್ತೆ. ರಜಸ್ಸು ಜಾಸ್ತಿ ಇದ್ರೆ ಕರ್ಮದಲ್ಲಿ ಆಸಕ್ತಿ ಇರೋ ಮನುಷ್ಯರಲ್ಲೇ ಮತ್ತೆ ಹುಟ್ಟಬೇಕಾಗುತ್ತೆ. ಇನ್ನು ತಮಸ್ಸು ಜಾಸ್ತಿ ಇದ್ದಾಗ ಸತ್ರೆ ತಿಳುವಳಿಕೆ ಕಡಿಮೆ ಇರೋ ಪ್ರಾಣಿ, ಪಕ್ಷಿ ಅಂಥ ಯೋನಿಗಳಲ್ಲಿ ಜನ್ಮ ಸಿಗುತ್ತೆ. ಆದ್ರೆ ಇಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯ ಇದೆ ನೋಡಿ. 19ನೇ ಶ್ಲೋಕದಲ್ಲಿ ಹೇಳೋ ಹಾಗೆ ಎಲ್ಲಾ ಕ್ರಿಯೆಗಳನ್ನ ಮಾಡೋದು ನಿಜವಾಗ್ಲೂ ಈ ಗುಣಗಳೇ, ಆತ್ಮ ಅಲ್ಲ. ಆತ್ಮ ಬರೀ ನೋಡೋನು, ದ್ರಷ್ಟ. ಈ ಅರಿವು ಬಂತು ಅಂದ್ರೆ ಅದೇ ಮುಕ್ತಿಗೆ ದಾರಿ. ಈ ತಿಳುವಳಿಕೆ ಬಂದ್ರೆ ಈಶ್ವರನ ಸ್ವರೂಪವನ್ನೇ ಅಂದ್ರೆ ಮದ್ಭಾವವನ್ನೇ ಹೊಂದಬಹುದು ಅಂತ ಹೇಳುತ್ತೆ.
ಹಾಗಾದ್ರೆ ಈ ಗುಣಗಳ ಹಿಡಿತದಿಂದ ಪೂರ್ತಿಯಾಗಿ ಹೊರಗೆ ಬರೋಕೆ ಸಾಧ್ಯನಾ? ಗುಣಗಳನ್ನ ಮೀರಿದವರು ಅಂದ್ರೆ ಗುಣಾತೀತರು ಹೇಗಿರ್ತಾರೆ? ಅವರ ಲಕ್ಷಣಗಳೇನು? ಅದನ್ನ ಸಾಧಿಸೋದು ಹೇಗೆ? ಅರ್ಜುನ ಕೂಡ ಇದೇ ಪ್ರಶ್ನೆ ಕೇಳ್ತಾನಲ್ಲ ಗೀತೆಲಿ?
ಹೌದು ಹೌದು, ಅರ್ಜುನ ಇದನ್ನೇ ಕೇಳ್ತಾನೆ. ಗುಣಾತೀತನ ಲಕ್ಷಣಗಳನ್ನ ಗೀತೆ ವಿವರಿಸುತ್ತೆ. ಒಳಗಡೆ ಅಂದ್ರೆ ಮನಸ್ಸಲ್ಲಿ ಗುಣಗಳ ಪರಿಣಾಮಗಳಾದ ಜ್ಞಾನ ಸತ್ವದ್ದು, ಚಟುವಟಿಕೆ ರಜಸ್ಸಿನದ್ದು ಅಥವಾ ಭ್ರಮೆ ತಮಸ್ಸಿನದ್ದು ಬಂದಾಗ ಅದನ್ನ ದ್ವೇಷಿಸೋದೂ ಇಲ್ಲ, ಅವು ಹೋದಾಗ ಬೇಕು ಅಂತ ಹಂಬಲಿಸೋದೂ ಇಲ್ಲ. ಹೊರಗಡೆ ನೋಡಿದ್ರೆ ಅವನೊಂಥರ ತಟಸ್ಥನಾಗಿ, ಉದಾಸೀನನಾಗಿ, ಸ್ಥಿರವಾಗಿ ಇರ್ತಾನೆ. ಸುಖ ದುಃಖ, ನಿಂದೆ ಸ್ತುತಿ, ಶತ್ರು ಮಿತ್ರ, ಮಣ್ಣು ಚಿನ್ನ ಇವೆಲ್ಲದರಲ್ಲೂ ಒಂದೇ ಸಮನಾದ ಭಾವನೆ. ಶರೀರ ಇರೋದಕ್ಕೆ ಎಷ್ಟು ಬೇಕೋ ಅಷ್ಟು ಬಿಟ್ಟು ಬೇರೆ ಸ್ವಾರ್ಥಕ್ಕೋಸ್ಕರ ಏನೂ ಹೊಸ ಕೆಲ್ಸ ಶುರು ಮಾಡಲ್ಲ. ಇನ್ನು ಇದನ್ನ ಸಾಧಿಸೋ ದಾರಿ ಯಾವುದು ಅಂದ್ರೆ 26ನೇ ಶ್ಲೋಕದಲ್ಲಿ ಭಗವಂತನೇ ಹೇಳ್ತಾನೆ, ಎಲ್ಲರ ಹೃದಯದಲ್ಲಿ ಇರೋ ಈಶ್ವರನಲ್ಲಿ ಒಂದೇ ಮನಸ್ಸಿನಿಂದ ಚಂಚಲ ಆಗದೆ ಇರೋ ಭಕ್ತಿಯೋಗದಿಂದ ಸೇವೆ ಮಾಡ್ಬೇಕು, ಅಂದ್ರ ಅವ್ಯಭಿಚಾರಿಣಿ ಭಕ್ತಿಯಿಂದ. ಈ ದಾರಿ ಎಲ್ಲರಿಗೂ ಇದೆ, ಸನ್ಯಾಸಿಗಳಿಗೂ ಸರಿ, ಕರ್ಮ ಮಾಡೋರಿಗೂ ಸರಿ.
ಒಟ್ಟಿನಲ್ಲಿ ಗೀತೆ ಮತ್ತೆ ಭಾಷ್ಯದ ಈ ವಿಶ್ಲೇಷಣೆ ನಿಜಕ್ಕೂ ಆಳವಾಗಿದೆ.
ನಮ್ಮ ಅನುಭವಗಳನ್ನ, ನಮ್ಮ ಕೆಲಸಗಳನ್ನ ಈ ಮೂರು ಗುಣಗಳು ಹೇಗೆ ರೂಪಿಸ್ತವೆ ಅಂತ ಗೊತ್ತಾಗುತ್ತೆ. ಆದ್ರೆ ಮುಖ್ಯವಾಗಿ ಅವುಗಳ ಸ್ವಭಾವ ತಿಳ್ಕೊಂಡು ಅವುಗಳ ಜೊತೆ ನಾನು ಅಂತ ಗುರ್ತಿಸ್ಕೊಳ್ದೇ ಇರೋದೇ ಅವುಗಳನ್ನ ಮೀರೋ ದಾರಿ ಅಂತ ಸ್ಪಷ್ಟವಾಗತ್ತೆ.
ನಿಖರವಾಗಿ ಹೇಳಿದ್ರಿ. ಕೊನೆಗೆ ನೋಡಿದ್ರೆ ಈ ಸಹಜವಾದ ಪ್ರಕೃತಿಯ ಗುಣಗಳ ಹಿಡಿತದಿಂದ ಪಾರಾಗೋಕೆ ಎಲ್ಲದಕ್ಕೂ ಮೂಲವಾದ ಆ ಪರಮತತ್ವವಾದ ಈಶ್ವರನಲ್ಲಿ ಸ್ಥಿರವಾದ ನಂಬಿಕೆ, ಭಕ್ತಿ ಅದೇ ಮುಖ್ಯ ಸಾಧನ ಅಂತೆ ಗೀತೆ ಮತ್ತೆ ಮತ್ತೆ ಹೇಳುತ್ತೆ. ಇಲ್ಲಿ ಎಲ್ರೂ ಯೋಚನೆ ಮಾಡೋಕೆ ಒಂದು ವಿಷಯ ಬಿಡೋಣ್ವಾ? ಗುಣಗಳ ಜೊತೆ ನಮ್ಮನ್ನ ಗುರ್ತಿಸ್ಕೊಳ್ಳೋದು ಸಹಜ, ಅದು ಆಳವಾಗಿ ಬೇರೂರಿದೆ ಅಂತೆ ಗೊತ್ತಾಯ್ತು. ಹಾಗಾದ್ರೆ ಆ ತಾದಾತ್ಮ್ಯವನ್ನ ಪೂರ್ತಿಯಾಗಿ ಬಿಡಿಸೋಕೆ ಬೇಕಾದ ಆ ಅವ್ಯಭಿಚಾರಿ ಭಕ್ತಿ ಇದೆಯಲ್ಲ, ಅದು ನಮ್ಮ ದಿನನಿತ್ಯದ ಆಚರಣೆಯಲ್ಲಿ ನಿಜವಾಗಿಯೂ ಹೇಗಿರ್ಬೇಕು? ಅದರ ಸ್ವರೂಪ ಏನು?